ನಮಸ್ತೆ ಸ್ನೇಹಿತರೆ, ಒಂದ್ಸಲ ದಿವಾನ್ ಪೂರ್ಣಯ್ಯನವರು ಜಗನ್ನಾಥದಾಸರನ್ನ ಕರೆಸ್ತಾರೆ. ಅದು ಯಾಕೆ ಅಂತ ನಾವು ತಿಳ್ಕೊಳ್ಳೋಣ ಈಗ. ಮಹಾಚೇತನಗಳ ಭೇಟಿ. ಒಂದ್ಸಲ ಜಗನ್ನಾಥದಾಸರು ಸವಣೂರಿಗೆ ಬರ್ತಾರೆ. ಉತ್ತರಾದಿ ಮಠದಲ್ಲಿ ಶ್ರೀ ಸತ್ಯಬೋಧ ಸ್ವಾಮಿಗಳು ಬಂಗಾರದ ಬಿಂದಿಗೆಗಳಲ್ಲಿ ನವರತ್ನಗಳನ್ನ ತುಂಬಿ ತುಂಬಿ ರಾಮದೇವರಿಗೆ ರತ್ನಾಭಿಷೇಕ ಮಾಡ್ತಾ ಇದ್ದಂಥ ಸಮೃದ್ಧಿಯ ಕಾಲ. ಶ್ರೀ ಸತ್ಯಬೋಧ ಸ್ವಾಮಿಗಳು ಹಿಂದೆ ಅಂದ್ರೆ ಪೂರ್ವಾಶ್ರಮದಲ್ಲಿ ಭೂವರಾಹ ಮೂರ್ತಿಯ ಉಪಾಸನೆ ಮಾಡ್ತಾ ಇರ್ತಾರೆ. ಸನ್ಯಾಸವನ್ನ ಸ್ವೀಕರಿಸಿದ ಮೇಲೆ ಶ್ರೀಮಠದ ಆರಾಧ್ಯ ದೈವ ಶ್ರೀ ರಾಮದೇವರನ್ನ ಪೂಜೆ ಮಾಡ್ಬೇಕಾಗಿರುತ್ತೆ. ರಾಮನ ಮೂರ್ತಿಯನ್ನು ಧ್ಯಾನ ಮಾಡೋದಕ್ಕೆ ಕೂತ್ರೆ ಅವರಿಗೆ ಹಿಂದೆ ಪೂಜಿಸ್ತಾ ಇದ್ದಂತ ಭೂವರಾಹ ಮೂರ್ತಿಯೇ ಕಾಣ್ತಾ ಇರುತ್ತೆ. ಆಗ ಅವರು ರಾಮನ ಮೂರ್ತಿ ಕಾಣಲಿ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಅದನ್ನರಿತ ಜಗನ್ನಾಥ ದಾಸರು ರಾಮನಲ್ಲೇ ಭೂ ಅಂದ್ರೆ ಅವ್ರ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇರೋದು ಜಗನ್ನಾಥ ದಾಸರಿಗೆ ಗೊತ್ತಾಗುತ್ತೆ. ಅದನ್ನ ತಿಳ್ಕೊಂಡಂತ ಜಗನ್ನಾಥ ದಾಸರು ರಾಮನಲ್ಲೇ ಭೂವರಾಹನನ್ನು ಕಾಣಬಹುದು ಅಂತ ಹೇಳ್ತಾರೆ. ಆಗ ಶ್ರೀ ಸತ್ಯಬೋಧರು ಕಣ್ಣು ಬಿಟ್ಟು ನೋಡ್ತಾರೆ. ನೀವು ನನ್ನ ಅಂತರಂಗವನ್ನು ಪ್ರವೇಶಿಸಿ ಭಗವಂತನ ಲೀಲೆಯನ್ನು ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಹೇಳಿ ಜಗನ್ನಾಥ ದಾಸರನ್ನ ಕೊಂಡಾಡ್ತಾರೆ. ತಮ್ಮ ಭಕ್ತಿಗೆ ಕಾಣಿಕೆಯಾಗಿ ಶ್ರೀನಿವಾಸ ಅನ್ನೋ ಅಕ್ಷರಗಳನ್ನು ಕೆತ್ತಿರೋ ಹಿತ್ತಾಳೆಯ ಹರಿವಾಣವನ್ನು ಜಗನ್ನಾಥದಾಸರಿಗೆ ಕೊಡ್ತಾರೆ. ಈಗಲೂ ಸಹ ಅವರ ಅನುಗ್ರಹಕ್ಕಾಗಿ ಅದೇ ತಟ್ಟೆಯಲ್ಲಿ ಭಕ್ತಾದಿಗಳಿಗೆ ಮಂತ್ರಾಕ್ಷತೆಯನ್ನ ಕೊಡ್ತಾರೆ. ಒಂದು ಏಕಾದಶಿ ದಿನ ದಿವಾನ್ ಪೂರ್ಣಯ್ಯನವರ ನಿವಾಸದಲ್ಲಿ ಜಗನ್ನಾಥದಾಸರ ಹರಿಕತೆ ಇರುತ್ತೆ. ಅಲ್ಲಿ ಪದ್ಧತಿ ಅಲ್ಲಿನ ಪದ್ಧತಿ ಪ್ರಕಾರ ಒಂದು ಮಂಡ್ಯದ ದಾವಳಿ ಐದು ರೂಪಾಯಿ ಐದು ಬೆಳ್ಳಿಯ ರೂಪಾಯಿ ಸಂಭಾವನೆ ಕೊಡೋದು ಅಂತ ಪೂರ್ಣಯ್ಯನವರು ಸಂಕಲ್ಪ ಅನ್ಕೋತಾರೆ. ಸಭೆ ಏರ್ಪಾಡಾಗುತ್ತೆ. ದಾಸರು ಭಗವಂತನ ಮಹಿಮೆಯನ್ನು ಮೈಮರೆತು ತಮ್ಮ ಗಂಧರ್ವ ಗಾನದಲ್ಲಿ ಹೇಳ್ತಾ ಎಷ್ಟರ ಮಟ್ಟಿಗೆ ಅಂದ್ರೆ ಭಗವಂತನ ಸನ್ನಿಧಾನದಲ್ಲೇ ಇದ್ದೀವೇನೋ ಅನ್ನೋಷ್ಟ್ರ ಮಟ್ಟಿಗೆ ಬಂದವರಿಗೆ ಭಾಸವಾಗ್ತಾ ಇರುತ್ತೆ. ಕೀರ್ತನೆ ಮುಗೀತಿದ್ದ ಹಾಗೆ ವಿದ್ವಾಂಸರುಗಳು ದಾಸರ ಪಾಂಡಿತ್ಯ, ಅನನ್ಯವಾದ ಭಕ್ತಿ, ಅಸಾಧಾರಣ ವ್ಯಕ್ತಿತ್ವ ಇದನ್ನೆಲ್ಲ ನೋಡಿ ಬೆರಗಾಗ್ತಾರೆ. ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಮುಂದೆನೆ ಇದನ್ನ ಕೇಳ್ತಾ ಇದ್ದಂತ ದಿವಾನ್ ಪೂರ್ಣಯ್ಯನವರು ಭಕ್ತಿ ಸಾಗರದಲ್ಲಿ ಕೊಚ್ಕೊಂಡು ಹೊರಟೋಗಿರ್ತಾರೆ. ಸಾಮಾನ್ಯ ಕೀರ್ತನೆ ಹಾಡೋರು ಅನ್ಕೊಂಡಿದ್ದ ಜಗನ್ನಾಥ ದಾಸರ ದೈವೀ ಶಕ್ತಿಯನ್ನ ತಿಳಿದು ಅವರಿಗೆ ತಮ್ಮಲ್ಲಿದ್ದ ಭಾವನೆಗೆ ನಾಚಿಕೆ ಆಗುತ್ತೆ. ತಕ್ಷಣವೇ ಅವರು ಒಂದು ಹರಿವಾಣದ ತುಂಬಾ ಒಂದು ಸಾವಿರ ವರಹಗಳನ್ನು ರತ್ನ ಖಚಿತ ಶಾಲು ಜೋಡಿಯನ್ನು ಇಟ್ಟು ದಾಸರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ದೈವದ ಅನುಭವ ನೀಡಿದ್ರಿ, ದಯವಿಟ್ಟು ಈ ಕಾಣಿಕೆಯನ್ನ ಸ್ವೀಕರಿಸಿ ಅಂತ ಕೇಳ್ಕೋತಾರೆ. ಅದಕ್ಕೆ ಜಗನ್ನಾಥ ದಾಸರು ಹೇಳ್ತಾರೆ, ಸಂಕಲ್ಪವೇ ಮುಖ್ಯ. ನೀವು ಮೊದಲು ಸಂಕಲ್ಪ ಮಾಡ್ಕೊಂಡಿದ್ರಲ್ಲ, ಹಾಗೆ ದಾವಳಿ ಐದು ರೂಪಾಯಿ ಬೆಳ್ಳಿಯ ಐದು ಬೆಳ್ಳಿಯ ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಅದನ್ನ ಕೇಳಿ ಪೂರ್ಣಯ್ಯನವರು ನಡುಗ ಹೋಗ್ತಾರೆ. ಎಂಥ ಜ್ಞಾನಿಗಳು, ಮಹಿಮಾನ್ವಿತರು, ನಾನು ಮನಸ್ಸಲ್ಲಿನಲ್ಲಿ ಸಂಕಲ್ಪ ಮಾಡಿದ್ದು ಹೇಗೆ ಗೊತ್ತಾಯ್ತು ಇವ್ರಿಗೆ, ನಾನು ಇವ್ರ ಬಗ್ಗೆ ತಿಳಿದೆ ಎಂತ ಅಪರಾಧ ಮಾಡಿದೆ ಅಂತೇಳಿ ನನ್ನನ್ನು ಕ್ಷಮಿಸಿ ಅಂತ ಬೇಡ್ಕೋತಾರೆ. ಜಗನ್ನಾಥ ದಾಸರು ರಂಗವಲಿದ ದಾಸರು, ರಂಗೋಲಿ ದಾಸರು ಅಂತಲೇ ಪ್ರಸಿದ್ಧರಾಗಿರ್ತಾರೆ. ರಂಗೋಲಿ ಹಾಕೋ ಕಲೆಯಲ್ಲಿ ಅವರು ಬಹಳ ಪ್ರವೀಣರಾಗಿರ್ತಾರೆ. ದಾಸರು ಮೈಸೂರಲ್ಲಿದ್ದಾಗ ಒಂದ್ಸಲ ಶ್ರೀರಂಗಪಟ್ಟಣದ ರಂಗನಾಥನ ಚಿತ್ರವನ್ನ ರಂಗೋಲಿಯಲ್ಲಿ ಬಹಳ ಸುಂದರವಾಗಿ ಬಿಡಿಸಿರ್ತಾರೆ. ಅದನ್ನ ನೋಡಿ ದಿವಾನ್ ಪೂರ್ಣಯ್ಯನವರು, ಈ ರಂಗೋಲಿ ತುಂಬಾ ಚೆನ್ನಾಗಿದೆ, ಶ್ರೀರಂಗಪಟ್ಟಣದ ರಂಗನಾಥನೇ ಮೈಸೂರಿಗೆ ಬಂದಂತೆ ಇದೆ, ಆದ್ರೆ ಸ್ವಾಮಿಗೆ ಆಭರಣಗಳನ್ನೇ ಹಾಕಿಲ್ಲ ಅಂತ ಹೇಳ್ತಾರೆ. ಆಗ ಜಗನ್ನಾಥದಾಸರು ಶ್ರೀರಂಗಪಟ್ಟಣದ ರಂಗನಾಥನಿಗೆ ಈ ದಿನ ತುಳಸಿ ಮಾಲೆಯೇ ಸರ್ವಾಭರಣ ಅಂತ ಹೇಳ್ತಾರೆ. ಇದನ್ನು ತಿಳ್ಕೋಬೇಕು ಅಂತ ಹೇಳಿ ಪೂರ್ಣಯ್ಯನವರು ಒಬ್ಬ ಕುದುರೆ ಸವಾರನನ್ನ ಶ್ರೀರಂಗಪಟ್ಟಣಕ್ಕೆ ಕಳಿಸಿ ವಿಷಯ ತಿಳ್ಕೊಂಡ್ ಬಾ ಅಂತ ಹೇಳ್ತಾರೆ. ಅವನು ವಿಷಯ ತಿಳ್ಕೊಂಡ್ ಬರ್ತಾನೆ. ರಂಗನಾಥನ ಆಭರಣಗಳು ಒಪ್ಪಕ್ಕೆ ಹೋಗಿರೋದ್ರಿಂದ ಇವತ್ತು ರಂಗನಾಥನಿಗೆ ತುಳಸಿಯ ಮಾಲೆಯೇ ಸರ್ವಾಭರಣವಾಗಿದೆ ಅಂತ ಹೇಳ್ಕಳಿಸ್ತಾರೆ. ಪೂರ್ಣಯ್ಯನವರು ಜಗನ್ನಾಥ ದಾಸರ ಅಪಾರ ಜ್ಞಾನಕ್ಕೆ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಮಹಾರಾಜರು ಜಗನ್ನಾಥ ದಾಸರನ್ನ ಮೇನೆಯಲ್ಲಿ ಬಹಳ ವೈಭವವಾಗಿ ಕ್ಷೇತ್ರ ಸಂಚಾರಕ್ಕೆ ಕಳಿಸ್ಕೊಡ್ತಾರೆ. ಜಗನ್ನಾಥ ದಾಸರು ಸಂಚಾರ ಮಾಡ್ತಾ ಉಡುಪಿಗೆ ಬರ್ತಾರೆ. ಕೃಷ್ಣನ ದರ್ಶನದಿಂದ ಸಂತೃಪ್ತರಾಗ್ತಾರೆ. ಅಷ್ಟ ಮಠಾಧೀಶರು ಜಗನ್ನಾಥ ದಾಸರಿಗೆ ಸನ್ಮಾನ ಮಾಡಿ ಆಶೀರ್ವದಿಸ್ತಾರೆ. ಕೃಷ್ಣ ಮಠದ ರಾಜಾಂಗಣದಲ್ಲಿ ದಾಸರಿಂದ ಕೀರ್ತನೆಯನ್ನ ಹಾಡಿಸ್ತಾರೆ. ವಾದಿರಾಜರ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡ್ತಾ ವಾದಿರಾಜರ ಒಂದೊಂದು ಹಾಡುಗಳನ್ನು ವಿಶ್ಲೇಷಿಸಿದ ದಾಸರ ವೈಖರಿಯಿಂದ ಎಲ್ಲರೂ ಮೂಕ ವಿಸ್ಮಿತರಾಗ್ತಾರೆ. ಭಗವಂತನ ಕೀರ್ತನೆಯನ್ನ ಭಕ್ತಿಯಿಂದ ಕೇಳಿದ್ರೆ ಮೂಗನೂ ಸಹ ಒಳ್ಳೆ ಮಾತುಗಾರನಾಗ್ತಾನೆ ಅಂತ ಹೇಳ್ತಾರೆ. ಅಲ್ಲೇ ಇದ್ದಂತ ನಾಲ್ಕು ಜನ ಕಿಡಿಗೇಡಿಗಳು ಒಬ್ಬ ಮೂಗನನ್ನ ಕರ್ಕೊಂಡ್ ಬಂದು ಅವ್ರ ಮುಂದೆನೆ ಕೂಡಿಸ್ತಾರೆ. ಜಗನ್ನಾಥ ದಾಸರು ಭಕ್ತಿ ಶ್ರದ್ಧೆಯಿಂದ ಭಗವಂತನ ಕೀರ್ತನೆಯನ್ನ ಕೀರ್ತನೆಯನ್ನ ಶ್ರವಣ ಮಾಡಿದರೆ ಮೂಕನು ವಾಚಾಳಿ ಆಗ್ತಾನೆ ಅಂತಲೇ ಮುಗಿಸ್ತಾರೆ. ಕತೆ ಮುಗಿದ್ಮೇಲೆ ಆ ಮೂಗನನ್ನ ವೇದಿಕೆ ಮೇಲೆ ಕರೀತಾರೆ. ಅವನ ತಲೆ ಮೇಲೆ ಕೈ ಇಟ್ಟು ಹರಿಸ್ತಾರೆ. ಉಡುಪಿಯಲ್ಲಿ ಮೂಗ ಅಂತಲೇ ಕರೆಸಿಕೊಳ್ತಾ ಇದ್ದ ಅವನು, ದಾಸರೇ ತಮ್ಮ ಅನುಗ್ರಹದಿಂದ ಮಾತಾಡೋ ಸೌಭಾಗ್ಯ ಸಿಕ್ತು ಅಂತ ಬಾಯ್ಬಿಟ್ಟು ಹೇಳಿದಾಗ ಇಡೀ ಸಭೆಯೇ ಸ್ತಂಭೀಭೂತವಾಗೋಗುತ್ತೆ. ತಕ್ಷಣ ಜಗನ್ನಾಥದಾಸರು ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಮೂಗನನ್ನು ಕರ್ಕೊಂಡು ಬಂದಿದ್ರಲ್ಲ, ಅವ್ರನ್ನ ವೇದಿಕೆಗೆ ಕರೀತಾರೆ. ಅವರು ದಾಸರು ಮಾತಾಡ್ಸಿದ್ರೆ ಯಾರಿಗೂ ಮಾತೇ ಬರಲ್ಲ, ಎಲ್ರೂ ಮೂಗರಾಗೋಗಿರ್ತಾರೆ. ಅವರೆಲ್ಲರೂ ದಾಸರ ಪಾದದಲ್ಲಿ ಬಿದ್ದು ಕಣ್ಣೀರು ಸುರಿಸ್ತಾರೆ. ಅವ್ರು ಹೇಳ್ತಾರೆ, ಮಧ್ವ ಸರೋವರದಲ್ಲಿ ಸ್ನಾನ ಮಾಡಿ ಕೃಷ್ಣನ ಸೇವೆ ಮಾಡಿ ಚೌಕಿಯಲ್ಲಿ ಊಟ ಆದ್ಮೇಲೆ ಎಂಜಲಲೆ ತೆಗೆದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಹೀಗೆ ಏಳು ದಿನಗಳ ಕಾಲ ಪ್ರತಿದಿನ ಮಾಡಿ ಮೊದಲಂತೆ ಆಗ್ತೀರಾ ಅಂತ ಹೇಳ್ತಾರೆ. ದಾಸರು ಹೇಳಿದ ರೀತಿಯಲ್ಲೇ ಮಾಡಿ ಅವರು ಮಾತನಾಡೋದನ್ನ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಮುಂದೆ ಒಳ್ಳೆಯ ರೀತಿಯಲ್ಲಿ ಬದುಕಿ ಕೃಷ್ಣನ ಭಕ್ತರಾಗಿ ಬಾಳ್ತಾರೆ. ಜಗನ್ನಾಥದಾಸರು ತಮ್ಮ ಪ್ರಿಯ ಶಿಷ್ಯ ಪ್ರಾಣೇಶ ದಾಸರ ಜೊತೆ ಕರ್ಜಗಿಗೆ ಬರ್ತಾರೆ. ಆ ಊರಿಗೆ ದೊಡ್ಡ ಆರು ಊರಿಗೆ ದೊಡ್ಡವರಾಗಿದ್ದ ದಾಸಪ್ಪನವರ ಮನೆಗೆ ಬರ್ತಾರೆ. ಒಂದ್ ಸ್ವಲ್ಪವೂ ಸದಾಚಾರದ ಇಲ್ಲದೆ ಆ ದಾಸಪ್ಪ ಇವರನ್ನ ನೋಡಿ ಕೆಂಡಾಮಂಡಲ ಆಗ್ತಾನೆ. ಅವನ ಹೆಂಡತಿ ಕಣ್ಣೀರು ಸುಸ್ತಾ, ಇಷ್ಟು ದಿನ ನಿಮ್ ನಿಮ್ಮ ಅನಾಚಾರ ದುರಾಚಾರಗಳ ಬಗ್ಗೆ ನಾನು ಏನೂ ಮಾತಾಡಿಲ್ಲ, ಇವತ್ತೊಂದು ದಿನ ಈ ಮಹಾನುಭಾವರ ಸೇವೆ ಮಾಡಿ ನಮಸ್ಕರಿಸಿ ಆಶೀರ್ವಾದ ಪಡೆಯೋಣ ಬನ್ನಿ ಅಂತ ಹೇಳ್ತಾಳೆ. ಬಲವಂತವಾಗಿ ಅವ್ರನ್ನ ಒಪ್ಸಿರ್ತಾಳೆ. ಜಗನ್ನಾಥರ ದೃಷ್ಟಿ ದಾಸಪ್ಪನ ಮೇಲೆ ಬಿದ್ದದ್ದೇ ತಡ. ಆ ತೇಜಸ್ಸನ್ನ ನೋಡಿ ಆ ದಾಸಪ್ಪ ನಡುಗಿ ಹೋಗ್ತಾನೆ. ತಕ್ಷಣನೇ ದಾಸಪ್ಪ ಸ್ನಾನ ಮಾಡಿ ಬಂದು ಪೂಜೆಯನ್ನು ನೋಡ್ತಾ ಕೂತ್ಕೋತಾನೆ. ಜಗನ್ನಾಥ ದಾಸರು ಪ್ರೀತಿಯಿಂದ ಅವನಿಗೆ ದೇವರ ದರ್ಶನ ಮಾಡಿಸ್ತಾರೆ, ತೀರ್ಥವನ್ನ ಕೊಡ್ತಾರೆ. ಜಗನ್ನಾಥ ದಾಸರ ಕೈಯಿಂದ ತೀರ್ಥ ಸೇವನೆ ಮಾಡಿದ್ದ ದಾಸಪ್ಪನ ದೇಹ ಅವನ ಮನಸ್ಸಿನಲ್ಲಿದ್ದ ಪಾಪಗಳನ್ನು ಸುಟ್ಟು ಭಸ್ಮ ಮಾಡುತ್ತೆ. ಅವನ ಮನಸ್ಸು ಪರಿವರ್ತನೆಯಾಗುತ್ತೆ. ಪಾಂಡುರಂಗ ವಿಠಲನ ಗುಡಿಯಲ್ಲಿ ಜಗನ್ನಾಥ ದಾಸರ ಹರಿಕತೆ ವ್ಯವಸ್ಥೆ ಆಗಿರುತ್ತೆ. ಹರಿಕತೆ ಪ್ರಾರಂಭ ಆಗುತ್ತೆ. ಅಜಾಮಿಳನ ಕಥೆಯ ನಿರ್ದ ನಿದರ್ಶನವನ್ನು ಹೇಳ್ತಾ ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು ಅನ್ನೋ ಹಾಡನ್ನು ಹಾಡ್ತಾರೆ. ಇದನ್ನು ಕೇಳ್ತಾ ಇದ್ದಂತ ದಾಸಪ್ಪ ಅವನ ಪತ್ನಿ ಅಳಕ್ಕೆ ಶುರು ಮಾಡ್ತಾರೆ. ಕಣ್ಣೀರಿನ ಪ್ರವಾಹವನ್ನೇ ಸುರಿಸ್ತಾರೆ. ದಾಸರ ಪ್ರೀತಿಯ ಉಪದೇಶದಿಂದ ದಾಸಪ್ಪ ಕರಗಿ ನೀರಾಗ್ತಾನೆ. ನಾನು ಮಾಡಬಾರದ್ದು ಮಾಡಿ ನೋಡಬಾರದನ್ನು ನೋಡಿ ನನ್ನ ಜನ್ಮವನ್ನು ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತ ವ್ಯಥೆ ಪಡ್ತಾ ಹೊಸ ಜೀವನ ಯಾತ್ರೆಗೆ ಸಂಕಲ್ಪ ಮಾಡ್ತಾನೆ ಆ ದಾಸಪ್ಪ. ಭಗವಂತನ ಇಚ್ಛೆಯಂತೆ ಮುಂದೆ ದಾಸರು ಕರ್ಜಗಿ ದಾಸಪ್ಪನಿಗೆ ಶ್ರೀದ ವಿಠಲ ಅನ್ನೋ ಅಂಕಿತವನ್ನ ನೀಡ್ತಾರೆ. ಮುಂದೆ ಅವರು ಹರಿಕಥಾಮೃತ ಸಾರಕ್ಕೆ ಫಲಶ್ರುತಿಯನ್ನು ಬರೀತಾರೆ. ಸರ್ವೋತ್ತಮವಾದ ಸರ್ವತಂತ್ರ ಸ್ವತಂತ್ರನಾದ ಭಕ್ತಿಗೆ ಪರವಶನಾಗೋ ಭಕ್ತಿಪ್ರಿಯನಾದ ಶ್ರೀಹರಿಯು ಅಮೃತ ಸಾರವನ್ನು ನಮಗೆ ನೀಡಿದ ದಾಸಶ್ರೇಷ್ಠ ಜಗನ್ನಾಥ ದಾಸರಿಗೆ ನಮ್ಮ ಅನಂತ ನಮನಗಳನ್ನು ತಿಳಿಸುತ್ತಾ ಸಲ್ಲಿಸುತ್ತಾ ಈ ಕಥೆಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.